ct ravi ಬಂಧನ ಬೆಳಗಾವಿಯಲ್ಲಿ ಭಾರಿ ಹೈಡ್ರಾಮಾ. ರಾತ್ರಿ ಇಡೀ ಜಾಗರಣೆ, ಬೆಳಗ್ಗೆ ಆರೋಗ್ಯ ಕೇಂದ್ರಕ್ಕೆ ಶಿಫ್ಟ್. ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ ಕರೆತಂದ ಪೊಲೀಸರು. ಏರ್ಪೋರ್ಟ್ ರಸ್ತೆಯಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರ, ಬೆಳಗಾವಿ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿರುವಂತಹ ಆರೋಗ್ಯ ಕೇಂದ್ರ ಇದು. ಸಿಟಿ ರವಿಗೆ ವೈದ್ಯಕೀಯ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ ವೈದ್ಯರು. ಮೆಡಿಕಲ್ ಟೆಸ್ಟ್ ನ ಬಳಿಕ ಕೋರ್ಟ್ಗೆ ಸಿಟಿ ರವಿಯನ್ನ ಹಾಜರುಪಡಿಸಲಾಗತ್ತೆ. ಸಿಟಿ ರವಿಯನ್ನ ನಿನ್ನೆ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು. ಅದಾದ ಮೇಲೆ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಈಗ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇದೀಗ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿಸಲಾಗತ್ತೆ. ಇದು ಕೋರ್ಟ್ಗೆ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ, ಕೋರ್ಟ್ಗೆ ಹಾಜರುಪಡಿಸೋದಕ್ಕಿಂತ ಮುಂಚಿತವಾಗಿ ಈ ರೀತಿಯಾಗಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸೋದು ಕಾಮನ್ ಪ್ರಕ್ರಿಯೆ. ಅದೇ ರೀತಿಯಾಗಿ ಸಿಟಿ ರವಿಯನ್ನ ಈಗ ಕರ್ಕೊಂಡು ಬಂದಿದ್ದಾರೆ. ಈಗ ಮೆಡಿಕಲ್ ಟೆಸ್ಟ್ ಅನ್ನ ನಡೆಸಲಾಗ್ತಾ ಇದೆ. ಈ ಮೆಡಿಕಲ್ ಟೆಸ್ಟ್ ನಲ್ಲಿ BP normal ಆಗಿದೆಯಾ, ಶುಗರ್ ನಾರ್ಮಲ್ ಆಗಿದೆಯಾ, ಎದೆ ನೋವು ಏನಾದ್ರು ಕಾಣಿಸ್ಕೊಳ್ತಾ ಇದೆಯಾ, ಏನು ಎತ್ತ ಎಲ್ಲವನ್ನ ಕೂಡ ಚೆಕ್ ಮಾಡ್ತಾರೆ. ಫೈನ್, ಎಲ್ಲನೂ ನಾರ್ಮಲ್ ಆಗಿದೆ ಅಂತ ಅಂದ್ರೆ ಕೋರ್ಟ್ನ ಮುಂದೆ ಹಾಜರುಪಡಿಸಲಾಗತ್ತೆ. ಇದೊಂದು ಸಾಮಾನ್ಯ ಪ್ರಕ್ರಿಯೆ. ಆರೋಪಿಗಳು ಅಂತ ಏನು ಫಸ್ಟಿಗೆ ವಶಕ್ಕೆ ಪಡ್ಕೊಂಡಿರ್ತಾರೆ ಅಥವಾ ಯಾರನ್ನ ವಶಕ್ಕೆ ಪಡ್ಕೊಂಡಿರ್ತಾರೆ ಅವರನ್ನ ಕೋರ್ಟ್ನ ಮುಂದೆ ಹಾಜರುಪಡಿಸೋದಕ್ಕಿಂತ ಮುಂಚಿತವಾಗಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸ್ಬೇಕಾಗತ್ತೆ. ಸೊ ಇದೀಗ ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಆರೋಗ್ಯ ಕೇಂದ್ರಕ್ಕೆ ಇವತ್ತು ಬೆಳಗ್ಗೆ ಕರ್ಕೊಂಡು ಬಂದ್ರು. ನಿನ್ನೆ ರಾತ್ರಿ ಎಲ್ಲಿದ್ರು, ಏನು ಎತ್ತ ಯಾವ್ದ್ರ ಬಗ್ಗೆ ಕೂಡ ಮಾಹಿತಿ ಇರ್ಲಿಲ್ಲ. ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಲಾಗಿತ್ತು. ರಾತ್ರಿನೇ ಕೋರ್ಟ್ಗೆ ಹಾಜರುಪಡಿಸ್ಬೇಕಾಗಿತ್ತು, ಆದ್ರೆ ಹಾಜರುಪಡಿಸಿಲ್ಲ. ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಬೆಂಗಳೂರಿಗೂ ಕರ್ಕೊಂಡು ಹೋಗಿಲ್ಲ. ಕೋರ್ಟ್ನ ಮುಂದೆ ಹಾಜರುಪಡಿಸ್ಬೇಕಿತ್ತು, ಕೋರ್ಟ್ನ ಮುಂದೆಯೂ ಹಾಜರುಪಡಿಸಿಲ್ಲ. ಏನ್ ನಡೀತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಬಿಜೆಪಿಗರು ಹೇಳ್ತಾ ಇದ್ರು. ಜೊತೆಗೆ ct ravi ಅವರ ಪರ ವಕೀಲರು ಕೂಡ ಅದನ್ನೇ ಹೇಳ್ತಾ ಇದ್ರು. ಸಭಾಪತಿಗಳ ಪರ್ಮಿಷನ್ ಬೇಕಾಗತ್ತೆ, ಹೀಗೆ ಅರೆಸ್ಟ್ ಮಾಡ್ಬೋದಾ, ವಶಕ್ಕೆ ಪಡ್ಕೊಳ್ಬಹುದಾ ಅಂತ. ಅವರು ಪರ್ಮಿಷನ್ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಅದಲ್ಲದೆ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಯಾಕೆ ಹಿಂಗ್ ಕರ್ಕೊಂಡು ಹೋಗಿದ್ದಾರೆ, ಯಾಕೆ ಎಲ್ಲವನ್ನು ಮುಚ್ಚಿಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಬೇಲ್ ಸಿಗತ್ತೆ ಅನ್ನುವಂಥ ನಿರೀಕ್ಷೆಯನ್ನ ನಾವ್ ಇಟ್ಕೊಂಡಿದ್ದೀವಿ. ಜಾಮೀನು ಬೇಲು ಎಲ್ಲದಕ್ಕೂ ಕೂಡ ರೆಡಿ ಮಾಡಿ ಕಾಯ್ತಾ ಇದ್ದೀವಿ ಅಂತ ಕೋರ್ಟ್ನ ಮುಂದೆ ಇದ್ದಂತ ct ravi ಪರ ವಕೀಲರು ಸೇರಿದಂತೆ ಬಿಜೆಪಿಯ ಕೆಲವು ನಾಯಕರುಗಳ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಸೊ ಇದೀಗ ಮುತ್ಗಾ ಗ್ರಾಮದಲ್ಲಿರುವಂತ ವೈದ್ಯಕೀಯ ಕೇಂದ್ರಕ್ಕೆ ಕರ್ಕೊಂಡು ಬಂದಿದ್ದಾರೆ ಸಿಟಿ ರವಿಯನ್ನ. ಇದೀಗ ಮೆಡಿಕಲ್ ಚೆಕಪ್ ಅನ್ನ ಮಾಡಿಸಲಾಗ್ತಾ ಇದೆ. ct ravi ಅವರ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಆಗಿದ್ಯಾ, BP ಎಲ್ಲ ಕಂಟ್ರೋಲ್ ಅಲ್ಲಿ ಇದೆಯಾ? ಯಾಕಂದ್ರೆ ಕೆಲವೊಂದಷ್ಟು ಕೇಸಸ್ಗಳಲ್ಲಿ ನೀವು ಗಮನಿಸಿರ್ತೀರ, ಆಘಾತಕ್ಕೊಳಗಾಗಿರ್ತಾರೋ ಆತಂಕಕ್ಕೊಳಗಾಗಿರ್ತಾರೋ.
BPL variation ಕಂಡು ಬರುತ್ತೆ, ಕೆಲವರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಆ ಥರ ಏನಾದರೂ ಆದರೆ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ಥರ ಏನೂ ಇಲ್ಲ, ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ ಅಂತ ವೈದ್ಯರು ರಿಪೋರ್ಟನ್ನು ಕೊಟ್ಟ ಮೇಲೆ ಅವರನ್ನ ಕೋರ್ಟ್ನ ಮುಂದೆ ಹಾಜರುಪಡಿಸಲಾಗುತ್ತೆ. ಈಗ ct ravi ಅವರ ವಿರುದ್ಧ ಯಾವೆಲ್ಲ ಸೆಕ್ಷನ್ಗಳನ್ನ ಹಾಕಲಾಗಿದೆ ಅದರ ಅನ್ವಯ ct ravi ಅವರಿಗೆ ಬೇಲ್ ಸಿಗುತ್ತಾ, ಬೇಲ್ ಸಿಗಲ್ವಾ, ಅಥವಾ ನ್ಯಾಯಾಂಗ ಬಂಧನ ಅಂತ ಹೇಳ್ತಾರೋ ಏನು ಎತ್ತ ಎಲ್ಲವೂ ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇದು ಇವತ್ತು ಬೆಳಗ್ಗೆಯ ಡೆವಲಪ್ಮೆಂಟ್ಗಳು. ನಿನ್ನೆ ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಹೈಡ್ರಾಮಾಗಳಾಗಿತ್ತು. ಇವತ್ತು ಬೆಳಗ್ಗೆಯ ಅಪ್ಡೇಟ್ಸ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಬೆಳಗ್ಗೆನೆ ಈಗ ct ravi ಅವರು ಪ್ರತ್ಯಕ್ಷ ಆಗಿದ್ದಾರೆ. ತಲೆಗೆ ಪೆಟ್ಟು ಬೇರೆ ಬಿದ್ದಿತ್ತಲ್ವಾ, ಅದರ ಬ್ಯಾಂಡೇಜ್ ಕೂಡ ಇದೆ. ಸೊ ಅವರನ್ನ ಇದೀಗ ವೈದ್ಯಕೀಯ ಪರೀಕ್ಷೆಗೆ ಅಂತ ಕರ್ಕೊಂಡು ಬರಲಾಗಿದೆ. ತಲೆ ಪೆಟ್ಟೆಲ್ಲ ಹೇಗಿದೆ ಏನು ಎತ್ತ ಅದು ಕೂಡ ನೋಡ್ತಾರೆ. ನಾರ್ಮಲ್ ಜನರಲ್ ಚೆಕಪ್ ಅನ್ನ ಮಾಡ್ತಾರೆ. ಸೊ ಎಲ್ಲವೂ ಕೂಡ ನಾರ್ಮಲ್ ಆಗಿದೆ, ತನಿಖೆಗೆ ಇವರು ಸಹಕರಿಸ್ತಾರೆ, ಇವರ ಬಾಡಿ ಸಪೋರ್ಟ್ ಮಾಡುತ್ತೆ, ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ ಅಂತ ರಿಪೋರ್ಟ್ ಬಂದ ಮೇಲೆಗೆ ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ಬೆಳಗಾವಿಯ JMFC ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಮೊದಲಿಗೊಂದು ಅನುಮಾನ ಇತ್ತು, ಬೆಂಗಳೂರಿಗೆ ಸ್ಥಳಾಂತರ ಮಾಡ್ತಾರೆ ಅಂತ, ಬೆಂಗಳೂರಿನ ಜನಪ್ರತಿನಿಧಿ ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಪೊಲೀಸರು ಒಂದಷ್ಟು ಬದಲಾವಣೆಯನ್ನ ಮಾಡ್ಕೊಂಡಿದ್ದಾರೆ, ಬೆಳಗಾವಿಯಲ್ಲೇ ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ. ಇಲ್ಲಿ ಪೊಲೀಸರ ನಡೆಯ ಬಗ್ಗೆ ಕೂಡ ಬಿಜೆಪಿಗರು ಒಂದಷ್ಟು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರೇ ಆಗಿರ್ಲಿ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದ ತಕ್ಷಣ ಕೋರ್ಟ್ಗೆ ಹಾಜರುಪಡಿಸಬೇಕು. ಆದ್ರೆ ct ravi ಅವರನ್ನ ಊರ್ ತುಂಬಾ ಸುತ್ತಸಲಾಗಿತ್ತು. ಒಂದು ಕಡೆ ನಿಲ್ಲದೇನೆ ಅನೇಕ ಕಡೆ ಸುತ್ತಿಸಿ, ಮಾಧ್ಯಮದವ್ರ ಕಣ್ಣೂ ತಪ್ಪಿಸಿ, ಜೊತೆಗೆ ಹೋಗಿದ್ದ ಇನ್ನೊಬ್ಬ MLCಯನ್ನು ಕೆಳಗಿಳಿಸಿ, ಯಾರಿಗೂ ಕಾಣದಂತೆ ಯಾರಿಗೂ ತೋರಿಸದಂತೆ ಯಾವುದೋ ಒಂದು ಅಜ್ಞಾತ ಸ್ಥಳ ಕರ್ಕೊಂಡು ಹೋಗಿ ಕೂರಿಸಿದ್ರು. ಕೂರಕ್ಕೂ ಬಿಟ್ಟಿಲ್ಲ ನಿಲ್ಲಕ್ಕೂ ಬಿಟ್ಟಿಲ್ಲ ಅಂತ ct ravi ಅವ್ರು ಹೇಳ್ತಾ ಇದ್ರು. ರಾತ್ರಿ ಎಲ್ಲ ಸುತ್ತಿಸಿದ್ದಾರೆ, ಸುಸ್ತಾಗ್ಬಿಟ್ಟಿದೆ, ಕೂರಕ್ಕೂ ಬಿಟ್ಟಿಲ್ಲ ನಿಲ್ಲಕ್ಕೂ ಬಿಟ್ಟಿಲ್ಲ ಅಂತ. ಆ ರೀತಿಯಾಗಿ ಮಾನಸಿಕವಾಗಿ ದೈಹಿಕವಾಗಿ ಪೊಲೀಸರು ಸಮಸ್ಯೆಯನ್ನ ಮಾಡಿದ್ದಾರೆ ಅಂತ ಬಿಜೆಪಿಗರು ಹೇಳ್ತಾ ಇದ್ದಾರೆ. ಪೊಲೀಸರು ಇಲ್ಲಿ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ನಾಯಕರು ಏನ್ ಹೇಳ್ತಾರೋ ಅದನ್ನು ಕೇಳ್ತಾ ಇದ್ದಾರೆ, because ಅವರದೇ ಸರ್ಕಾರ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಬೆಳಗಾವಿಯಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ಆಗ್ತಾ ಇದೆ. ಸದ್ಯಕ್ಕೆ ct ravi ಅವರು ಪ್ರತ್ಯಕ್ಷರು ಆಗಿದ್ದಾರೆ. ವೈದ್ಯಕೀಯ ಪರೀಕ್ಷೆ ಮುಗೀತಾ, ನೆಕ್ಸ್ಟ್ ಏನು ಅಂತ?
ನಿನ್ನೆ ಪರಿಷತ್ನಲ್ಲಿ MLC CT Ravi ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಆಕ್ಷೇಪಾರ್ಹ ಪದ ಬಳಕೆ ಹಿನ್ನೆಲೆಯಲ್ಲಿ ಸಾಕಷ್ಟು ಸದ್ದು ಗದ್ದಲ ಆಗ್ತಾ ಇದೆ. ಒಂದು ಕಡೆ ct ravi ಅವರ ಒಂದು ಪೊಲೀಸರು ct ravi ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, FIR ಕೂಡ ದಾಖಲಾಗಿದೆ. ನಿನ್ನೆ ತಡರಾತ್ರಿ ಬೆಂಗಳೂರಿಗೆ ಕರೆದುಕೊಂಡು ಬರುವ ಸಾಧ್ಯತೆಗಳು ಇದೆ ಅನ್ನೋದು ಕೂಡ ಮಾಹಿತಿ ಲಭ್ಯ ಆಗಿತ್ತು. ಆದ್ರೆ ಇಲ್ಲೇ ಸ್ಥಳೀಯವಾಗಿ ದೂರು ದಾಖಲಾಗಿರೋದ್ರಿಂದ ಇಲ್ಲಿ ಸ್ಥಳೀಯ ಆ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಎಲ್ಲಾ ರೀತಿಯ ಈಗ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಕೋರ್ಟ್ಗೆ ಹಾಜರುಪಡಿಸುವ ಹಿನ್ನೆಲೆಯಲ್ಲಿ ಈಗ ಅವ್ರಿಗೆ ಮೆಡಿಕಲ್ ಟೆಸ್ಟ್ ಕೂಡ ಮಾಡ್ಸಕ್ಕೆ ಮುಂದಾಗಿರುವಂತದ್ದು.
ಬೆಳಗಾವಿ ತಾಲೂಕಿನ ಮುತುಕಾ ಗ್ರಾಮದ ಆರೋಗ್ಯ ಕೇಂದ್ರದಲ್ಲಿ ಅವ್ರಿಗೆ ಒಂದು ಮೆಡಿಕಲ್ ಚೆಕಪ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಅವ್ರಿಗೆ ಯಾವ್ದಾದ್ರು ಕಾಯಿಲೆ ಇದೆಯಾ, BP sugar ಸಂಬಂಧಪಟ್ಟಂತೆ ಹಾಗೂ ECG test ಅನ್ನ ಮಾಡಿಸಿ ಆನಂತರ ಮೆಡಿಕಲ್ ಟೆಸ್ಟ್ ಮುಗಿದ ಬಳಿಕ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾ ಇದ್ದಾರೆ. ಅಂದ್ರೆ ಒಂದು ಕಡೆ ನಿನ್ನೆ ತಡರಾತ್ರಿವರೆಗೂ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅವ್ರನ್ನ ಶಿಫ್ಟ್ ಮಾಡಲಾಗ್ತಾ ಇತ್ತು. ಹಾಗಾಗಿ ಅವ್ರನ್ನ ಎಲ್ಲಿಗೆ ಶಿಫ್ಟ್ ಮಾಡ್ತಾರೆ, ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರಾ ಅಥವಾ ನೇರವಾಗಿ ನ್ಯಾಯಾಧೀಶರ ಮುಂದೆ ಕರ್ಕೊಂಡು ಹೋಗ್ತಾರಾ ಎನ್ನುವ ಪ್ರಶ್ನೆಗಳು ಸಾಕಷ್ಟು ಉದ್ಭವ ಆಗ್ತಾ ಇತ್ತು. ಹಾಗಾಗಿ ಅದಕ್ಕೆಲ್ಲ ಈಗ ಕೋರ್ಟ್ಗೆ ಹಾಜರುಪಡಿಸೋದ್ರಿಂದ ಅವ್ರಿಗೆ ಏನು ಯಾವ ಕಾನೂನು ರೀತಿ ಮೆಡಿಕಲ್ ಟೆಸ್ಟ್ ಅನ್ನ ಚೆಕಪ್ ಅನ್ನ ಮಾಡಿಸ್ಬೇಕಾಗುತ್ತೆ. ಹಾಗಾಗಿ ಮೆಡಿಕಲ್ ಚೆಕಪ್ ಮುಗಿದ ಬಳಿಕ ಅವರನ್ನ ಕೋರ್ಟ್ಗೆ ಪೊಲೀಸ್ನವರು ಹಾಜರುಪಡಿಸಲಿದ್ದಾರೆ ನೀತಿ.
ಓಕೆ ಸ್ವಾಮಿ, ಈಗ ಅಂದ್ರೆ ಅವರ ವಿರುದ್ಧ FIRಗಳಿಗೆ ಏನಾಗಿದ್ದು, ಈಗ ಅವರ ವಕೀಲರು ಮಾತನಾಡ್ತಾ ಹೇಳ್ತಾ ಇದ್ರು ತುಂಬಾ ಕನ್ಫ್ಯೂಷನ್ಸ್ ಆಗಿದೆ, ಏನಾಗುತ್ತೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಬೇಲೆಬಲು ನಾನ್ ಬೇಲೆಬಲು ಅಥವಾ ಈ ಥರದ ವಿಚಾರಗಳು ಬಂದಾಗ ಸಿಟಿ ಅವರ ಸ್ಥಿತಿ ಲೀಗಲ್ ಆಗಿ ಏನಿದೆ ಅಂತ ಸ್ವಾಮಿ?
ಈಗಾಗಲೇ ಬಿಜೆಪಿ ನಾಯಕರು ಕೂಡ ಸಾಕಷ್ಟು ಆರೋಪ ಮಾಡ್ತಾ ಇದ್ರು. ಹಾಗಾಗಿ ಅವರ ವಕೀಲರು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಅಂದ್ರೆ ನಾವು ಕೊಟ್ಟಿರುವಂತಹ ಕಂಪ್ಲೇಂಟ್ ಅನ್ನ ಕೌಂಟರ್ ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಪೊಲೀಸರು ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಇದರಲ್ಲಿ ರಾಜಕೀಯ ಪ್ರಭಾವ ಬಳಸಲಾಗ್ತಾ ಇದೆ. ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹಿತ ಅವರು ಕೂಡ ನನ್ನ ಮೇಲೆ ಆಕ್ಷೇಪ ಪದವನ್ನ ಬಳಕೆ ಮಾಡಿದ್ದಾರೆ. ಜೊತೆಗೆ ಅವರ ಆಪ್ತರು ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದಿದ್ರು, ಕೊಲೆ ಮಾಡಕ್ ಬಂದಿದ್ರು, ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂಬ ವಿಚಾರವನ್ನು ಇಟ್ಕೊಂಡು ಸಿಟಿ ರವಿಯವರು ಕೂಡ ಆ ದೂರನ್ನು ಕೊಡೋಕೆ ಮುಂದಾಗಿದ್ರು. ದೂರನ್ನು ತೆಗೆದುಕೊಂಡಿಲ್ಲ ಎಂಬ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ನಾಯಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಎಂಬ ಪ್ರಶ್ನೆಯನ್ನ ಇಟ್ಕೊಂಡು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಆ ಸುಖ ಸುಮ್ಮನೆ ಬೆಳಗಾವಿಯಾದ್ಯಂತ ಅವರನ್ನ ಸುತ್ತಾಡಿಸಿದ್ದಾರೆ, ಎಲ್ಲೂ ಕೂಡ ಒಂದು ಕಡೆ ಕರ್ಕೊಂಡು ಹೋಗಿಲ್ಲ, ಅಜ್ಞಾತ ಸ್ಥಳಗಳಿಗೆ ಕರ್ಕೊಂಡು ಹೋಗಿದ್ದಾರೆ, ಯಾರಿಗೂ ಕೂಡ ಮಾಹಿತಿ ಕೊಟ್ಟಿಲ್ಲ, ನಮ್ಮ ವಕೀಲರಿಗೂ ಕೂಡ ಮಾಹಿತಿ ಕೊಡದೆ ಅವರನ್ನ ಓಡಾಡಿಸ್ತಾ ಇದ್ದಾರೆ ಎಂಬ ಆರೋಪಗಳನ್ನ ಬಿಜೆಪಿ ನಾಯಕರು ಸೇರಿದಂತೆ ಅವರ ವಕೀಲರು ಕೂಡ ಮಾಡ್ತಾ ಇರುವಂತದ್ದು. ಹಾಗಾಗಿ ಈಗ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಕೋರ್ಟ್ನಲ್ಲಿ ಯಾವ ರೀತಿ ಒಂದು ವಾದ ವಿವಾದಗಳನ್ನ ಮಾಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ನೀತಿ.